ಸ್ನೇಹಿತರೆ ನಮಸ್ಕಾರ. ಇವತ್ತಿನ ದಿನ ಮಾರ್ಕೆಟಲ್ಲಿ ಕೊತ್ತಂಬರಿ ಸೊಪ್ಪು ರೇಟು ಕಮ್ಮಿ ಆಗಿದೆ. ಕಟ್ಟು ಸಣ್ಣದು ದೊಡ್ಡದು ಕ್ವಾಲಿಟಿ ಶೈನಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಚಿತ್ರದುರ್ಗ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ನಾಟಿ ಸೊಪ್ಪು ಸಿಗುತ್ತೆ. ಇವತ್ತಿನ ಸೊಪ್ಪಿನ ಬೆಲೆ 5 ರೂಪಾಯಿ ಒಂದು ಕಟ್ಟು ಮಾರ್ತಾಯಿದ್ದಾರೆ. ಸಿಂಗಲ್ ತಗೊಂಬರ್ಗೆ 5 ರೂಪಾಯಿಗೆ ಒಂದು, 10 ರೂಪಾಯಿಗೆ ಎರಡು ಕೊಡ್ತಿದ್ದಾರೆ. ಕೆಲವು ಮನೆಗೆ ಹೋಗೋ ಅರ್ಜೆಂಟ್ ಇದ್ದರೆ, ಆಮೇಲೆ ಸ್ವಲ್ಪ ಟೈಮ್ ಆತು ಅನ್ನೋ ಇದ್ದರೆ 10 ರೂಪಾಯಿಗೆ ಮೂರೂ ಕೊಡ್ತಿದ್ದಾರೆ. ಬಲ್ಕಾಗಿ ತಗೊಂಬರ್ಗೆ ಈ ಹೋಟ್ಲರು ಅಥವಾ ಯಾವ್ದಾದ್ರು ಕಾರ್ಯಕ್ರಮ ಇದ್ದರು 100 200 50 100 200 ಶೂಟ್ ತಗೊಂತಾರಲ್ಲ, ಕಟ್ಟು ತಗೊಂತಾರಲ್ಲ, ಅವರಿಗೆ ಕಮ್ಮಿ ರೇಟ್ ಕೊಡ್ತಾರೆ, ಅನುಸರಿಸಿ ಕೊಡ್ತಾಯಿದ್ದಾರೆ. ನೀವು ನಾರ್ಮಲಾಗಿ ಒಂದು ಕಟ್ಟು ಎರಡು ಕಟ್ಟು ತಗೊಂತೀವಿ ಅಂದರೆ 5 ರೂಪಾಯಿಗೆ ಒಂದು, 10 ರೂಪಾಯಿಗೆ ಎರಡು, ಸಮ್ ಟೈಮ್ 3 ಕೊಡ್ತಾರೆ. ಸ್ನೇಹಿತರಾಗೆ palak soppu ನೋಡೋದಾದರೆ palak soppu 12 ರೂಪಾಯಿಂದ 15 ರೂಪಾಯಿಗೆ ಮಾರ್ತಾಯಿದ್ದಾರೆ. 15 ರೂಪಾಯಿ ಕಮ್ಮಿ ಕೊಡ್ತಾಯಿಲ್ಲ. ಯಾಕೆಂದರೆ ಸೊಪ್ಪು ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ, ಮಳೆ ಜಾಸ್ತಿ ಆಗಿಬಿಟ್ಟು ಜಾಸ್ತಿ ಎಲ್ಲ ಸೊಪ್ಪು ಆವಕ ಇಲ್ಲ, ಅಂದರೆ ಬರ್ತಾಯಿಲ್ಲ ಮಾರ್ಕೆಟ್ಗೆ. ಹಂಗಾಗಿ palak soppu 15 ರೂಪಾಯಿ ಕಮ್ಮಿ ಕೊಡ್ತಾಯಿಲ್ಲ. ಇವತ್ತಿನ ಬೆಲೆ 15 ರೂಪಾಯಿ palak soppu ಒಂದು ಕಟ್ಟು. ಸ್ನೇಹಿತರಾಗೆ ಮೆಂತ್ಯ ಸೊಪ್ಪು 8 ರೂಪಾಯಿಂದ 12 ರೂಪಾಯಿ ನಡೀತಾ ಇದೆ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಸೊಪ್ಪುಗಳು ಕ್ವಾಲಿಟಿ ಬರ್ತಿಲ್ಲ, ಸೊಪ್ಪು ಕ್ವಾಂಟಿಟಿ ಮೇಲೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. 8ರಿಂದ 12 ರೂಪಾಯಿ ಮಾರ್ತಾಯಿದ್ದಾರೆ ಮೆಂತ್ಯ ಸೊಪ್ಪು. ಸ್ನೇಹಿತರಾಗೆ ಪುದೀನ ಸೊಪ್ಪಿನ ಬೆಲೆ ನೋಡೋದಾದರೆ 8ರಿಂದ 10 ರೂಪಾಯಿ, 11 ರೂಪಾಯಿ, 12 ರೂಪಾಯಿ ಮಾರ್ತಾಯಿದ್ದಾರೆ. ನಾವು ಬೇರೆ ಬೇರೆ ಸೊಪ್ಪು ತಗೊತೀವಲ್ಲ, ಅದರಲ್ಲಿ ರೇಟಲ್ಲಿ ಅನುಸರಣೆ ಮಾಡಿಬಿಟ್ಟು ಒಂದರಲ್ಲಿ ಬಿಟ್ಟರೆ ಒಂದರಲ್ಲಿ ತಗೊಂಡು ಈ ಥರ ಕೊಡ್ತಿದ್ದಾರೆ. ಇವತ್ತಿನ ಬೆಲೆ 8ರಿಂದ 12 ರೂಪಾಯಿ, ಕಟ್ಟಿನ ಗುಣಮಟ್ಟ ಆಧಾರದ ಮೇಲೆ ಡಿಪೆಂಡ್ ಆಗುತ್ತೆ. ಸ್ನೇಹಿತರ ಹಾಗೆ ಸಬ್ಬಕ್ಕಿ ಅಥವಾ ಸಬ್ಸಿಗೆ ಅಥವಾ ಸಬ್ಬಕ್ಕಿ ಸೊಪ್ಪು ಅಂತೀವಿ, ಇದು 10ರಿಂದ 15 ರೂಪಾಯಿ ಇದೆ. ಸಬ್ಬಕ್ಕಿ ಸೊಪ್ಪು ಮಾರ್ಕೆಟಲ್ಲಿ ಇವತ್ತಿನ ದಿನ ಒಳ್ಳೆ ಬೆಲೆ ಇದೆ ಸ್ನೇಹಿತರೆ. ಸಿಂಗಲ್ ತಗೊಂಬಂದಾದರೆ 15 ರೂಪಾಯಿ, 12 ರೂಪಾಯಿ, 10 ರೂಪಾಯಿ ಹಿಂಗೆ ಕೊಡ್ತಾಯಿದ್ದಾರೆ ಸ್ನೇಹಿತರೆ. ಬಲ್ಕಲ್ಲಿ ತಗೊಂಡಾಗ ರೇಟ್ ಕಮ್ಮಿ ಆಗುತ್ತೆ. ಕೆಲವು ಹಾಸ್ಟ್ಲರು ಹೋಟ್ಲರು ತಗೊಂಡಾಗ ಅವರಿಗೆ ರೇಟು ಅನುಸರಣೆ ಮಾಡಿಕೊಡ್ತಾರೆ. ಈ ಮಾರುಕಟ್ಟೆ ಬೆಲೆ ಯಾವತ್ತೂ ಒಂದೇ ರೇಟ್ ಇರಲ್ಲ, ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಬೆಳಗ್ಗೆ ಹೊತ್ತು ಒಂದು ರೇಟ್ ಇರುತ್ತೆ, ಮಧ್ಯಾಹ್ನ ಒಂದು ರೇಟ್ ಇರುತ್ತೆ, ಸಾಯಂಕಾಲ ಒಂದು ರೇಟ್ ಇರುತ್ತೆ. ಕರಿಬೇವಿನ ಸೊಪ್ಪಿನ ರೇಟು ನೋಡೋದಾದರೆ ಕರಿಬೇವಿನ ಸೊಪ್ಪು 5 ರೂಪಾಯಿ ಒಂದು ಕಟ್ಟು ಕೊಡ್ತಾಯಿದ್ದಾರೆ. ಕರಿಬೇವಿನ ಸೊಪ್ಪಿನ ಕಟ್ಟು ನಮ್ಮ ಕಡೆ ತುಂಬ ದಪ್ಪ ಕಟ್ಟು ಅಂತ ಏನಿರಲ್ಲ, ಒಂದು ಮೀಡಿಯಮ್ ಆಗಿರುತ್ತೆ ಕಟ್ಟು. 5 ರೂಪಾಯಿ ಒಂದು ಕಟ್ಟು ಕೊಡ್ತಾಯಿದ್ದಾರೆ. ಸ್ನೇಹಿತರೆ, ವಿಡಿಯೋದಲ್ಲಿ ಏನು ನೋಡಿದ್ರೆ ಇದು ಎಳೆ ದಂಟಿನ ಸೊಪ್ಪು ಅಂತೀವಿ. ಇದನ್ನು 5 ರೂಪಾಯಿ ಒಂದು ಕಟ್ಟು ಕೊಡ್ತಾಯಿದ್ದಾರೆ. ಸೊಪ್ಪು ತುಂಬ ಚೆನ್ನಾಗಿದ್ದು ಕ್ವಾಲಿಟಿ ಇದ್ದರೆ 8 ರೂಪಾಯಿ ಕಮ್ಮಿ ಕೊಡಲ್ಲ, ಒಂದು ಮೀಡಿಯಮ್ ಆಗಿದ್ದರೆ 5 ರೂಪಾಯಿ ಕೊಡ್ತಾಯಿದ್ದಾರೆ. ಸೊಪ್ಪಿನ ಜೊತೆ ತಗೊಂಡಾಗ ಕಮ್ಮಿ ಕೊಡ್ತಾರೆ. ಸ್ನೇಹಿತರೆ, ಇದುವರೆಗೂ ಏನು ಈ ಪ್ರಮುಖ ಏನು ನಾವು ಪ್ರತಿದಿನ ಬಳಸ್ತೀವಿ ಸೊಪ್ಪಿನ ಬೆಲೆ ನೋಡಿದ್ವಿ ಸ್ನೇಹಿತರೆ. ಸ್ನೇಹಿತರೆ, ಸೊಪ್ಪಿನ ಬೆಲೆ ತಾಲೂಕಿಂದ ತಾಲೂಕಿಗೆ, ಜಿಲ್ಲೆಯಿಂದ ಜಿಲ್ಲೆಗೆ, ದೊಡ್ಡ ದೊಡ್ಡ ನಗರಗಳಲ್ಲಿ ಚೇಂಜ್ ಆಗಿರುತ್ತೆ. ನೀವು ತಗೊಳ್ಳೋ ಅಂಗಡಿಯಲ್ಲೂ ರೇಟು ಬೇರೆ ಬೇರೆ ಥರ ಇರುತ್ತೆ. ಮತ್ತು ಹಳ್ಳಿಗಾಡಲ್ಲಿ ರೈತರು ಹೊಲದಿಂದನೇ ಬೆಳೆದು ಅದೇ ಊರಲ್ಲೇ ಮಾರೋದಾದರೆ ರೇಟು ಅನುಸರಣೆ ಮೇಲೆ ಕೊಡ್ತಾರೆ. ಫ್ರೆಶ್ಶು ಸೊಪ್ಪು ತುಂಬ ಫ್ರೆಶ್ ಆಗಿರುತ್ತೆ. ಈ ರೇಟು ಬೆಳಗ್ಗೆ ಒಂದು ರೇಟು, ಮಧ್ಯಾಹ್ನ ಒಂದು ರೇಟು, ಸಾಯಂಕಾಲ ಒಂದು ರೇಟ್ ಇರುತ್ತೆ.
ಇವತ್ತಿನ ದಿನದಲ್ಲಿ ಕೊತ್ತಂಬರಿ ಸೊಪ್ಪು ರೇಟ್ ಕಮ್ಮಿ ಆಗಿದೆ. ಬೇರೆ ಕಡೆಯಿಂದ ಬೆಳೆದಂಥ ರೈತರುಗಳು ತುಂಬ ಬರ್ತಾ ಇರುತ್ತೆ. ಹಾಗಾಗಿ ಸದ್ಯಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಮಾತ್ರ ರೇಟ್ ಕಮ್ಮಿ ಆಗಿದೆ. ಬೇರೆ ಸೊಪ್ಪುಗಳದೆಲ್ಲ ರೇಟು ತುಂಬ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಇದುವರೆಗೂ ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಧನ್ಯವಾದಗಳು.